ಒಂದು ವಿಶೇಷವಾದ ದಿನ, ವಿಶೇಷವಾದ ಸಮಾರಂಭಕ್ಕೆ ನೀವು ನಾವೆಲ್ಲರೂ ಕೂಡ ಭಾಗಿಯಾಗಿದ್ದೀವಿ. ಯಾಕೆಂದರೆ ಸತತವಾಗಿ ಪ್ರಯತ್ನ ಮಾಡ್ತಾ ಹೇಗಾರು ಮಾಡಿ ಸಿನಿಮಾ ಮಾಡಲೇಬೇಕು, ಸಿನಿಮಾ ಗೆಲ್ಲಲೇಬೇಕು, ಅದು ನನ್ನ ಮಗ ಒಳ್ಳೆ ಪಾತ್ರ ಮಾಡಬೇಕು ಅಂತ ಹೇಳಿ ಹಠ ತೊಟ್ಟು ಪಣ ತೊಟ್ಟು ಮಾಡಿದಂಥ ಶ್ರೀಯುತ ಶಿವ, ಬರ್ರಿ, ಏ ಬನ್ನಿ, ಶಿವಪ್ರಸಾದ್ ಅವ್ರಿಗೆ ನಿಜವಾಗ್ಲೂ ಕೂಡ ಅವರ ಪ್ರಯತ್ನಕ್ಕೆ ಆ ಭಗವಂತನ ಆಶೀರ್ವಾದ ಇರಲೇಬೇಕು ಅಂತ ಹೇಳಿ ನಾನು ಇರಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಜೊತೆಗೆ ಈ ಚಿತ್ರದ ನಿರ್ಮಾಣ ಹಾಗೂ ನಿರ್ದೇಶನದಲ್ಲಿ ಸಂತೋಷ್ ಕುಮಾರ್, ಇದು ಯಾರು ಅಲ್ಲ, ಇದ್ದ ನನ್ನ ತಂಗಿ ಮಗ, ನನ್ನ ತಂಗಿ ಹೇಮಾ ಅಂತಿದ್ದು ಚಿಕ್ಕ ತಂಗಿ, ಬಹಳ ಪ್ರೀತಿಯ ತಂಗಿ ಅವಳು. ನಮಗೆ ನಮ್ಮ ತಂದೆಗೆ ತಾಯಿಗೆ 8 ಜನ ಮಕ್ಕಳು. 8 ಜನ ಮಕ್ಕಳಲ್ಲಿ 4 ಜನ ಹೆಣ್ಮಕ್ಳು, 4 ಜನ ಗಂಡು ಮಕ್ಕಳು. ಪಾರ್ವತಮ್ಮನೇ ದೊಡ್ಡವರು ಹೆಣ್ಮಕ್ಳಿಗೆ, ಇನ್ನೊಬ್ಬರು ನಮ್ಮ ಅಣ್ಣ ಇದ್ರು. ಈ ಕಿರಿ ತಂಗಿ ಹೇಮಾ ಅಂತ. ಆ ಹೇಮಾ ಅನ್ನೋಳು ನಮಗೆಲ್ಲರಿಗೂ ಕೂಡ ನಮ್ಮ ಗೋವಿಂದರಾಜ್ ಹೇಳಿದ ಭಾಳ ಪ್ರೀತಿಯಾದ ತಂಗಿ. ಏನೋ ಗೊತ್ತಿಲ್ಲ, ಭಗವಂತ ಆ ಬೇಗ ಅವಳನ್ನ ಕರ್ಕೊಂಬಿಟ್ಟ. ಇವನಿಗೆ ನಮ್ಮ ಸಂತೋಷ್ ಮೊದಲಿಂದನೂ ಕೂಡ ಏನಾರು ಮಾಡಬೇಕು, ಸಾಧನೆ ಮಾಡಬೇಕು ಅಂತ ತುಂಬ ಆಸೆ ಇಟ್ಕೊಂಡು ಬಂದಂಥ ಸಂತೋಷ್ ನಿಜವಾಗ್ಲೂ ಕೂಡ ನಾಲ್ಕನೇ ಚಿತ್ರದನ್ನೇ, ನಾಲ್ಕನೇ ಚಿತ್ರ ಜೊತೆಗೆ ಕೈ ಜೋಡಿಸಿದವರು ನಮ್ಮ ಶ್ರೀಯುತ ಡಾಕ್ಟರ್ ಶಿವಪ್ಪನವರು. ಅವರು ನಿಜವಾಗ್ಲೂ ಕೂಡ ಅವರು ಅವ್ರ ಮಗ ಬಾಲರಾಜ ಬೇರೆ Veeran Keshav, young and energetic boy, ಅವನು ಕೂಡ ಏನಾದ್ರು ಮಾಡಲೇಬೇಕು, ಸಾಧನೆ ಮಾಡಲೇಬೇಕು ಅಂತ ಹೇಳಿ ನಿರಂತರ ಹೋರಾಟ ಮಾಡ್ಕೊಂಡಿದ್ದಾರೆ. ಅದು ಈ ಕೊನೆ ಇದು ನಾಲ್ಕನೇ ಚಿತ್ರ ಯುವ ಸರ್ಕಾರ. ಆ ಚಿತ್ರ ನಿರ್ದೇಶಕ ನನ್ನ ತಂಗಿ ಮಗ ಸಂತೋಷ್, ಆತನು ಕೂಡ ತುಂಬ ಕಷ್ಟಪಟ್ಟು ಮಾಡ್ಕೊಂಡು ಬಂದಿದ್ದಾನೆ. ನಿಮಗೆಲ್ಲರಿಗೂ ಪ್ರೇಮ, ಎಲ್ಲಕ್ಕಿಂತ ಹೆಚ್ಚಾಗಿ ನಿಮ್ಮ ವಿಶ್ವಾಸ, ಪ್ರೋತ್ಸಾಹ ಮುಖ್ಯ ನಮಗೆ. ಯಾಕೆಂದರೆ ನಾವು ನಿರ್ಮಾಪಕರಿದ್ದಾರಲ್ಲ, ಏನಾದ್ರು ಬಿಡದೆ ನನ್ನ ಮಗ ನಿಲ್ಲಿಸ್ತಾ ಬೇಕು ಅಂತ ಹೇಳಿ ಹೋರಾಟ ಮಾಡಿಕೊಂಡು ಏನೇ ಖರ್ಚಾಗಲಿ, ಎಷ್ಟೇ ಲಾಸ್ ಆಗಲಿ ನನಗೆ ನಾನು ಮಾಡೇ ಮಾಡಬೇಕು ಅಂತ ಹೇಳಿ ಪಣ ತೊಟ್ಟು ಬಂದಂಥ ನಮ್ಮ ನಿರ್ಮಾಪಕರು ಶಿವಪ್ಪನವರು, ಅವ್ರ ಜೊತೆಗೆ ಅವ್ರ ಮಗ, ಕೊನೆಗೆ ನೋಡಿ ಇದೆಲ್ಲ ಒಂದು ಕುಟುಂಬದ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನಿಸುತ್ತೆ. ನನ್ನ ತಂಗಿ ಮಗ ಸಂತೋಷ್, ಇದನ್ನು ಕೂಡ ಬೇಕಾದಷ್ಟು ಶ್ರಮ ವಹಿಸಿದ್ದಾನೆ.
ಈ ಶಿವಮೊಗ್ಗ ತೀರ್ಥಹಳ್ಳಿಯಿಂದ ಬಂದಂಥ ಹುಡುಗ. ಈಗ ನನ್ನ ತಂಗಿನೂ ಇಲ್ಲ, ನನ್ನ ತಂಗಿ ಗಂಡ, ತಂದೆ ಶಿವಾನಂದನೂ ಕೂಡ ಇಲ್ಲ. ಇವತ್ತು ಎಲ್ಲರನ್ನೂ ಕಳ್ಕೊಂಡು ಏನೋ ಕಾಲ ತಸ್ಮೈ ನಮಃ ಅಂತ ಹೇಳ್ತೀವಲ್ಲ, ಕಾಲ ತಕ್ಕನೆ ಬಂದೇ ಬರುತ್ತೆ, ಹೋಗುತ್ತೆ, ಆಗುತ್ತೆ. ಹಾಗೆ ಇವತ್ತು ನಾನು, ನನ್ನ ತಮ್ಮ ಗೋವಿಂದರಾಜ್ ನಾವು ಸೇರಿಕೊಂಡು ಇವತ್ತು ಶುಭ ಹಾರೈಸಬೇಕು, ಬರಲೇಬೇಕು ಅಂತ ಹೇಳಿದ್ರು. ಏ ಬಂದೇ ಬರ್ತೀವಿ, ಬರ್ರಿ, ಇದು ನಮ್ಮ ಸಿನಿಮಾ ಅಂತ ಹೇಳ್ಕೊಂಡು ಬಂದ್ವಿ. ಜೊತೆಗೆ ಈ ದಿವಸ ನಮ್ಮ ಮಾಜಿ ಅಧ್ಯಕ್ಷ.
ನಿರ್ದೇಶಕರಾದಂಥ ಸಂತೋಷ್ ಕುಮಾರ್ ಅವ್ರಿಗೂ ಒಳ್ಳೇದಾಗಬೇಕು. ಈ ಚಿತ್ರ ಯಶಸ್ವಿಗೊಳಿಸಿ ಅವ್ರಿಗೆ ಒಳ್ಳೆ ಕೀರ್ತಿ ಬರಬೇಕು ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ. Thank you very much.
All the best.
ಮಾಡಿರೋದು ಧರ್ಮ ಅವರು, ಜಾನ್ವಿ ಅವರು, ವೀರನ್ನು ಎಲ್ಲರೂ. ಹಾಗಾಗಿ ಈ ಟೀಸರ್ಗೆ ಬಂದೆ. ಒಳ್ಳೇದಾಗಲಿ ಎಂಟೈರ್ ಟೀಮ್ಗೆ. ನಿಮ್ಮ ಶ್ರಮ ಕಾಣಿಸ್ತಿದೆ ಸಿನಿಮಾದಲ್ಲಿ, ಆ ಲೊಕೇಶನ್ ಅದೆಲ್ಲ ನೋಡ್ತಿದ್ರೆ. ಒಳ್ಳೇದಾಗಲಿ sir, entire team. Thank you, thank you.
Thank you, thank you so much.
ಹಾಗೂ ಎಲ್ಲ ಗಣ್ಯರಿಗೂ, ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ನನ್ನ ನಮನಗಳು. ಹಾಗೂ ಪತ್ರಕರ್ತ ಮಿತ್ರರಿಗೂ ಹಾಗೂ ಎಲೆಕ್ಟ್ರಾನಿಕ್ ಮೀಡಿಯಾ ಮಿತ್ರರಿಗೂ ಹಾಗೂ ಎಲ್ಲ ಬಂದಿರೋ ಎಲ್ಲ ಗೆಸ್ಟ್ಗಳಿಗೆ ನನ್ನ ಹೃದಯಪೂರ್ವಕ ವಂದನೆಗಳು. ಈ ಸಿನಿಮಾದ ನಿರ್ದೇಶಕರಾದಂಥ ಸಂತೋಷ್ ಕುಮಾರ್, ಸಂತು ಸಂತು ಅಂತ ಕರಿತೀನಿ ನಾನು ಪ್ರೀತಿಯಿಂದ ಅವ್ರನ್ನ. ಅವರೊಂಥರ ಯಾರ ಇರಲೇಬೇಕು ಅಣ್ಣ, ನೀವು ಇಲ್ಲೇ, ಅದು ಚಿಕ್ಕ ಪಾತ್ರ ಆಗಲಿ ದೊಡ್ಡ ಪಾತ್ರ ಆಗಲಿ, ನಾನು ಅವ್ರಿಗೆ ಕೇಳೋದೇ ಇಲ್ಲ, ಏನು ಪಾತ್ರ ಅಂತ ಕೇಳ್ತೀನಿ ಅಷ್ಟೇ.
Okay, I found this on the web.
ಒಳ್ಳೆಯವನ ಕೆಟ್ಟವನ, ಯಾರಿಗೆ ತಂದೆ ಇಲ್ಲ, ಯಾರು ಹೀರೋಯಿನ್ಗೆ ತಂದೆನಾ. ಈ ಚಿತ್ರದಲ್ಲಿ ಜಾನು, ಪ್ರೀತಿಯಿಂದ ಜಾನು ಅಂತ ಕರಿತೀನಿ. ಅವರು ಬಿಗ್ ಬಾಸ್ ಹೋಗೋಕ್ಕೆ ಒಂದು ವಾರದ ಮುಂಚೆ ನಂದು ಅವ್ರದ್ದು ಕಾಂಬಿನೇಷನಲ್ಲಿ ಚಿತ್ರೀಕರಣ ನಡೀತು. ಅವರು ನಡ್ಕೊಂಡ ರೀತಿ ಅದೆಲ್ಲ ನೋಡಿ ಮುಂದೆ ಒಳ್ಳೆ ಒಂದು ಭವಿಷ್ಯ ಇದೆ ಅನ್ನೋ ನಂಬಿಕೆ ನನಗಿದೆ. ಹಾಗೂ ಚಿತ್ರದಲ್ಲಿ ನಟಿಸ್ತಿರೋ, ನಾಯಕನಾಗಿ ನಟಿಸ್ತಿರೋ ನಮ್ಮ ಶಿವಪ್ಪ ಅವರು, ನಮ್ಮ ವೀರೇನ್ ಅವರು ನೋಡೋಕ್ಕೆ ಭಾಳ ಸುಂದರವಾಗಿದ್ದಾರೆ. ಒಂಥರ ಸಡನ್ನಾಗಿ ಬಾಲಿವುಡ್ ಜ್ಞಾಪಕ ಬರುತ್ತೆ. ಅದು ಒಳ್ಳೇದಾಗಲಿ, ಅವ್ರಿಗೊಂದು ಒಳ್ಳೆ ಓಪನಿಂಗ್ ಸಿಗಲಿ, ಈ ಚಿತ್ರದಿಂದ ಅವರ ಹೆಸರು ಮಾಡಲಿ. ಹಾಗೆ ನನ್ನ ಮಗನೂ ಈ ಚಿತ್ರದಲ್ಲಿ ಒಂದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ನಾನು ಜಾನಕಿ ಹೀರೋಯಿನ್ಗೆ ತಂದೆಯಾಗಿ ಇದರಲ್ಲಿ ಕೆಲಸ ಮಾಡಿದ್ದೀನಿ. ಪ್ರತಿ ಸಾರಿ ನಾನು ಭಗವಂತನಲ್ಲಿ ಬೇಡೋದು ಪ್ರೊಡ್ಯೂಸರ್ ಒಳ್ಳೇದಾಗಲಿ ಅಂತೇಳಿ. ಯಾಕಂದರೆ ಆ ಪ್ರೊಡ್ಯೂಸರ್ ಅನ್ನೋರು ಇದ್ರೇ ನಾವೆಲ್ಲ. ಅವ್ರ ಪಿಕ್ಚರ್ ಹಣ ಅವ್ರಿಗೆ ಪ್ರಾಫಿಟ್ ಬರುತ್ತೋ ಲಾಸ್ ಆಗುತ್ತೋ ಏನನ್ನು ಯೋಚನೆ ಮಾಡದೆ ಒಂದು ಒಳ್ಳೆ ಚಿತ್ರ ಮಾಡಬೇಕು ಅಂತ ಹೇಳಿ ಅವರು ನಿರ್ದೇಶಕರು ಕೈ ಜೋಡಿಸಿ ಹಗಲು ರಾತ್ರಿ ದುಡಿದು ಒಂದು ಚಿತ್ರ ಮಾಡ್ತಾರೆ.
ನಮಸ್ಕಾರಗಳು. ವೇದಿಕೆ ಮೇಲೆ ಇರ್ತಕ್ಕಂಥ ನನ್ನ ಹಿರಿಯರೇ, ಅದ್ಭುತ ಕಲಾವಿದರೇ, ವೇದಿಕೆ ಮುಂದಿರ್ತಕ್ಕಂಥ ಮಿತ್ರರೇ, ಮಾಧ್ಯಮ ಮಿತ್ರರೇ, ಎಲ್ಲರಿಗೂ ನಮಸ್ಕಾರ.
ಪ್ರಥಮವಾಗಿ ಈ ಚಿತ್ರದ ನಿರ್ದೇಶಕರು ಮತ್ತು ನಿರ್ಮಾಪಕರು ಸಂತೋಷ್ ಕುಮಾರ್ ಅವರು ಒಂದು ಮಾನಸಿಕ ಧೈರ್ಯವನ್ನು ಅವ್ರ ಜೊತೆ ಕೊಟ್ಟಿದ್ದೇನೆ, ಅವರಿಗೆ ಶುಭ ಹಾರೈಸ್ತಿದ್ದೇನೆ. ಅವ್ರಿಗಿಂತ ಸ್ವಲ್ಪ ಹಿರಿಯನಾಗಿ ಅವರಿಗೆ ಸಣ್ಣ ಪುಟ್ಟ ಮಾರ್ಗದರ್ಶನ ಮಾಡಿ ಅವರ ಜೊತೆಗೆ ನಾನಿದ್ದೇನೆ. ಈ ಚಿತ್ರದ ನಿರ್ಮಾಪಕರು ನಿರ್ದೇಶಕರು ಮಿಸ್ಟರ್ ಸಂತೋಷ್ ಕುಮಾರ್ ಅವರು ನನ್ನ ಆತ್ಮೀಯರು. ಆತ್ಮೀಯ ರಿಜಿಸ್ಟ್ರೇಷನ್ ಮಾಡಿಸೋದ್ರಿಂದ ಹಿಡಿದು, ಕತೆ ತಯಾರು ಮಾಡೋದ್ರಿಂದ ಹಿಡಿದು, ತಂತ್ರಜ್ಞರು ನಟರನ್ನ ನಟಿಯರನ್ನ ಆರಿಸೋದ್ರಿಂದ ಹಿಡ್ಕೊಂಡು ಒಳ್ಳೆ ಔಟ್ಕಮ್ ಬರಬೇಕು, ಔಟ್ಪುಟ್ ಬರಬೇಕು, ನಿರ್ಮಾಪಕ ಖುಷಿ ಖುಷಿಯಾಗಿರ್ಬೇಕು, ಸಂತೋಷ ಅವರಂಗೆ ಸಂತೋಷವಾಗಿರಬೇಕು ಅಂತಂದರೆ ತುಂಬ ಕಷ್ಟಪಡಬೇಕಾಗುತ್ತೆ, ಹಲವಾರು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ, ಹಲವಾರು ತಂತ್ರಜ್ಞರಿಂದ ಬಯಸ್ಕೋಬೇಕಾಗುತ್ತೆ. ಈಗಾಗಲೇ ಮೊನ್ನೆ ನಾವು ಶಿವಣ್ಣ ಅವ್ರ ಮನೆಗೆ ಹೋದಾಗ ಸುಮ್ಮನೆ ಕೂತು ಮಾತಾಡ್ತಿದ್ವಿ. ಈ ಮ್ಯೂಸಿಕ್ ಡೈರೆಕ್ಟರ್ ತುಂಬ ಕಾಟ ಕೊಡ್ತಾರೆ ಸರ್ ಸಂತೋಷ್ ಅವ್ರಿಗೆ ಹೇಳಿ, ರಾತ್ರಿ 12 ಗಂಟೆಗೆ ಫೋನ್ ಮಾಡಿ 1 ಗಂಟೆಗೆ ನಂಗೆ ಕರೆಕ್ಷನ್ ಮಾಡಿದ ವರ್ಷನ್ ಬೇಕು ಅಂತ ಕೇಳ್ತಾರೆ ಸರ್, ತುಂಬ ಕಾಟ ಕೊಡ್ತಾರೆ. ನಾನು ಹೆಂಡ್ತಿ ನನಗೆ ಬೈತಿದ್ದಾಳೆ ಸರ್, ದಯವಿಟ್ಟು ಹೇಳಿ ಅಂತ ಹೇಳಿದರು. ಕ್ಯಾಮ್ರಾಮನ್ ಅವ್ರದ್ದು ಅದೇ ಸಮಸ್ಯೆ ಸರ್, ರಾತ್ರಿ 2 ಗಂಟೆ ಆದರೂ ಕಾಲ್ ಮಾಡ್ತಾರೆ ಸರ್ ಇವರು, ನನಗೆ ಆ ಫೋಟೋ ಬಂದಿಲ್ಲ ಈ ಫೋಟೋ ಬಂದಿಲ್ಲ ಅಂತೇಳಿ ತುಂಬ ಕಾಟ ಕೊಡ್ತಾರೆ ಸರ್, ದಯವಿಟ್ಟು ಹೇಳಿ, ರಾತ್ರಿ ಯಾರೋ ನಿಮಗೆ ನಿದ್ದಿಂದ ನೆಮ್ಮದಿಯಿಂದ ಮಲಗ್ಲಿಕ್ಕೆ ಬಿಡ್ಲಿಕ್ಕೆ ಹೇಳಿ ಸರ್ ಅಂತ ಹೇಳಿದರು. ಇಲ್ಲಿ ನಾವು ಏನು ಕಾಣ್ತಿದ್ದೇವೆ ಅಂತಂದರೆ, ಈ ಚಿತ್ರದ ಬಗ್ಗೆ ನಿರ್ಮಾಪಕ ನಿರ್ದೇಶಕನಾದ ಸಂತೋಷ್ ಕುಮಾರ್ಗೆ ಇರ್ತಕ್ಕಂಥ ಕಾಳಜಿ ಕಳಕಳಿ. ಈಗಾಗಲೇ ಅವರು 3 ಸಿನಿಮಾ ಮಾಡಿದ್ದಾರೆ, ಇದು ಅವರು 4ನೇ ಸಿನಿಮಾ. 3 ಸಿನಿಮಾ ತುಂಬ ಉತ್ತಮವಾಗಿ ಮಾಡಿದ್ದಾರೂ ಸಹ
ಆದರೂ ಪರವಾಗಿಲ್ಲ. ನನಗೇನಂದರೆ ಸುಮ್ಮನೆ ಒಂದು ಪೂಜೆ ಮಾಡೋದು, ಬಿಲ್ಡಪ್ ತಗೊಳ್ಳೋದು ಆ ಥರ ಯಾವುದೂ ಇಲ್ಲ ನನಗೆ. ಕೆಲಸ ಮಾಡಬೇಕು, ಕೆಲಸ ಮಾತಾಡಬೇಕು ಅನ್ನೋದೇ ಉದ್ದೇಶ. ಸೊ ನಮ್ಮ ಸಿನಿಮಾ ಯುವ ಸರ್ಕಾರ್ ಕನ್ನಡದಲ್ಲಿ, ತಮಿಳಲ್ಲಿ ಯುವನ್ ರಾಬಿನ್ಹುಡ್, ಹಿಂದಿಲೂ ಯುವನ್ ರಾಬಿನ್ಹುಡ್ ಅಂತ. ಸೊ ಈ ಸಿನಿಮಾ ನಾವು ಮುಹೂರ್ತ ಮಾಡಿದ್ದು ಚೆನ್ನೈಯಲ್ಲಿ ಪ್ರಸಾದ್ ಲ್ಯಾಬಲ್ಲಿ. ಸೊ ಅಲ್ಲಿ ಮುಹೂರ್ತ ಮಾಡಿದ್ವಿ, ಅಲ್ಲಿಂದನೇ ಶೂಟಿಂಗ್ ಸ್ಟಾರ್ಟ್ ಆಯಿತು. ಚೆನ್ನೈಯಲ್ಲಿ ಶೂಟಿಂಗ್ ಮಾಡಿದ್ವಿ, ಮುಂಬೈಯಲ್ಲಿ ಶೂಟಿಂಗ್ ಮಾಡಿದ್ವಿ, ಮತ್ತು ಇಲ್ಲಿ ಕರ್ನಾಟಕದಲ್ಲಿ ಚಿಕ್ಕಮಗಳೂರು, ಮೇಲ್ಕೋಟೆ, ಇನ್ನು ಒಳ್ಳೊಳ್ಳೆ ಲೊಕೇಶನ್ಗಳಲ್ಲಿ ನಾವು ಶೂಟ್ ಮಾಡಿದ್ದೀವಿ. ಇವಾಗ ಸಿನಿಮಾ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ಗಳು ನಡೀತಾ ಇದೆ. ಸೊ ಈ ಸಿನಿಮಾ 3 ಭಾಷೆಯಲ್ಲಿ ನಾವು ಮಾಡಿದ್ದೀವಿ, ಕನ್ನಡ, ಹಿಂದಿ ಮತ್ತು ತಮಿಳು. ಸೊ ಅದೇ ಥರ ಆರ್ಟಿಸ್ಟ್ನು ಕೂಡ ನಾವು ಎಲ್ಲ ಲ್ಯಾಂಗ್ವೇಜಿಂದ ಚೂಸ್ ಮಾಡಿದ್ದೀವಿ ಕಾಸ್ಟಿಂಗು. ಸೊ ಯಾಕಂದರೆ ಒಂದು 3 ಭಾಷೆ ಅಂತ ಸಿನಿಮಾ ಅಂತ ಬಂದಾಗ ಸುಮ್ಮನೆ ನಾವು ಏನೋ ಒಂದು ಆರ್ಟಿಸ್ಟ್ ಹಾಕ್ಬಿಟ್ಟು ಆ ನೇಟಿವಿಟಿ ಇಲ್ಲದೆ ನಾವು ಮಾಡಿದ್ರೆ ಅದು ವರ್ಕೌಟ್ ಆಗಲ್ಲ. ಸೊ ಎಲ್ಲ ಸ್ಟೇಟಿಂದ, ಎಲ್ಲ ಲ್ಯಾಂಗ್ವೇಜ್ ಇಂಡಸ್ಟ್ರಿಯಿಂದ ನಾವು ಆರ್ಟಿಸ್ಟ್ನ ಸೆಲೆಕ್ಟ್ ಮಾಡಿ ಮಾಡಿದ್ವಿ. ಆಮೇಲೆ ಸಿನಿಮಾ ಕಂಟೆಂಟ್ ಬಗ್ಗೆ ಹೇಳಬೇಕಂದ್ರೆ, ಈ ಸಿನಿಮಾ ಬಂದು ಒಂದು ತಾಯಿ ಮಗನ ಬಗ್ಗೆ ಒಂದು ನಡೆಯುವಂಥ ಒಂದು ಎಮೋಷ್ನಲ್ ಬಿಟ್ಟು. ತಾಯಿ ಮಗನ್ನ ಒಂದು ಗಾಂಧಿ ಥರ ಬೆಳೆಸ್ತಾರೆ. ಆದರೆ ಅವನು ಬೆಳೀತಾ ಬೆಳೀತಾ ರಾಬಿನ್ಹುಡ್ ಆಗ್ತಾನೆ. ಇದೇ ಇದ್ರದ್ದು ಒಂದು ಒನ್ ಲೈನ್ ಸ್ಟೋರಿ.
ಈ ಸಿನಿಮಾ ಕಂಟೆಂಟ್ ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗುತ್ತೆ. ಸಂತೋಷ್ ಸರೇ ಕಾರಣ. ಒಂದು ತುಂಬಾ ಛಲ, ಪ್ರತಿಯೊಂದು ಏನೇ ಪ್ರಾಬ್ಲಮ್ ಬಂದ್ರು ಅವರೇ ಖುದ್ದಾಗಿ ಅವರೇ ಈ ತರ ಮಾಡಬಾರ್ದು, ಆ ತರ. ಆಮೇಲೆ ಪ್ರತಿಯೊಂದು ಕಾಸ್ಟ್ಯೂಮ್ ಆಗಿರ್ಬೋದು, ಪ್ರತಿಯೊಂದು ಎಲ್ಲಾರು ಮ್ಯಾನೇಜ್ ಮಾಡೋದು ತುಂಬಾ ಡಿಫಿಕಲ್ಟ್ ಟಾಸ್ಕ್ ಒಂದು ಸಿನಿಮಾದಲ್ಲಿ. ಅಷ್ಟೆಲ್ಲ ರಿಸ್ಕ್ ತಗೊಂಡು ಮುಂದೆ ನಿಂತು ಮಾಡಿದ್ದಾರೆ. ಆ ಸಿನಿಮಾ ಆದಷ್ಟು ಬೇಗ ಏಪ್ರಿಲ್ ಅಥವಾ ಮೇಗೆಲ್ಲ ಬರೋ ಪ್ಲಾನ್ ಅಲ್ಲಿ ಇದೀವಿ. ಆದಷ್ಟು ಬೇಗ ಬರ್ತೀವಿ. Thank you so much.
Tumba Santosha. I don't know if I said that right, but I really mean it. My journey started here because I used to be a corporate girl 7 years back. And recently I performed in Rang Shankara. I'm a theatre artist and I've done some work with Amazon, OTT and even Bollywood films. My friend is here, Aditya, and he's seen me work in Deloitte. And I told him that when I was quitting, I told him that I want to become an actress. And now he's here watching me perform theatre, doing film here with Santosh.
And thank you so much, Santosh sir, for trusted me and my all family, actually, not team, I'm so sorry, because they are very amazing persons and they helped me a lot. Matlab, ma'am, Madhu ma'am, thank you very much, because I remember that day you teach me like a teacher ki what you have to do. Much all the best for everyone, and we are not just a team, we are family, and I'm very, very, very happy part of this movie. Thank you.
The captain of the ship Santosh sir ಬಗ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರ ಜೊತೆ ನಾನೊಂದು ಸಿನಿಮಾ ಒಂದು 2-3 ಇಯರ್ಸ್ ಬ್ಯಾಕ್ ಒಂದು ಸಿನಿಮಾ ಮಾಡಿದ್ದೆ. ಸೊ ಅಲ್ಲಿಂದ ಇವಾಗವರೆಗೂ ನಾನು ನೋಡ್ಕೊಂಡ್ ಬಂದಿದ್ದೀನಿ. ಒಂದು ಕಂಪ್ಲೀಟ್ ಒಂದು ಪ್ಯಾಷನೆಟ್ ಪರ್ಸನ್, ಎಲ್ಲೋ ಒಂದು ಕಡೆ ಒಂದು ದೊಡ್ಡ ಫ್ಯಾಮ್ಲಿಯಿಂದ ಬಂದು ಒಂದು ದೊಡ್ಡ ಹೆಸರು ಇದ್ರು ಅದನ್ನು ಎಲ್ಲೋ ಒಂದು ಕಡೆ ಯೂಸ್ ಮಾಡಿದೆ ಇಲ್ಲ, ನಾನು ಒಂದು ಪ್ರೂವ್ ಮಾಡಬೇಕು, ಒಂದು ಒಳ್ಳೆ ಸಿನಿಮಾ ಮಾಡಬೇಕು, ಒಂದು ಡೈರೆಕ್ಷನ್ ಪ್ರೂವ್ ಮಾಡಬೇಕು ಅಂತ ಮುಂದೆ ಬಂದಿದ್ದಾರೆ. ಸೊ ಎಲ್ಲ ಒಳ್ಳೇದಾಗಲಿ ಅವ್ರಿಗೆ, all the very best. And ಈ ಸಿನಿಮಾನಲ್ಲಿ ನಮಗೊಂದು ವಿಶೇಷ ಪಾತ್ರ ಕೊಟ್ಟಿದ್ದಾರೆ. So it was nice working. ಬಾಂಬೆನಲ್ಲಿ ಕೆಲಸ ಮಾಡಿದ್ದು ನಾವು. ಬಾಂಬೆನಲ್ಲಿ I think film ಸಿಟಿನಲ್ಲಿ ಶೂಟ್ ಮಾಡಿದ್ದು. It was very nice and ಒಂದೊಳ್ಳೆ ಎಕ್ಸ್ಪೀರಿಯನ್ಸ್. ಎಲ್ಲೋ ಒಂದು ಕಡೆ ಒಂದು ಹೀರೋಗೆ ಪ್ಯಾರಲಲ್ ಆಗಿ ಒಂದು ಕ್ಲೈಮ್ಯಾಕ್ಸಲ್ಲಿ ನಂದು ಮತ್ತು ವೀರೇನ್ ಅವರ ಒಂದು ಕಾಂಬಿನೇಷನಲ್ಲಿ ಇತ್ತು. ಆ್ಯಂಡ್ ಎಲ್ಲೋ ಒಂದು ಕಡೆ he was like ತುಂಬ ಇಂಪಾರ್ಟೆನ್ಸ್ ಕೊಟ್ಟಿಲ್ಲ, ಚೆನ್ನಾಗಿ ಮಾಡೋಣ ಧರ್ಮ, ಮೇಕಿಂಗ್ ವೈಸು ಈ ಸಿನಿಮಾ ಚೆನ್ನಾಗಿ ಬರಬೇಕಂತ he was very particular. ಅದೇ ನಿಟ್ಟಿನಲ್ಲಿ ವೀರೇನ್ ಅವ್ರ ಬಗ್ಗೆನೇ ಹೇಳ್ಬೇಕಂದ್ರೆ, ಕಂಪ್ಲೀಟ್ ನಾನು ಒಂದು ಕಾಂಬಿನೇಷನ್ I think ಒಂದು 2 to 3 days shoot ಮಾಡಿದ್ವಿ. ಸೊ ಆ ಕಾಂಬಿನೇಷನ್ ಶೂಟ್ ಮಾಡಿದಾಗ ಕ್ಲೈಮ್ಯಾಕ್ಸ್ ಫೈಟಲ್ಲಿ ಅವರು ಕಾಲಿಗೆ ಕೈಗೆಲ್ಲ ಒಂದು ರೋಪ್ ಹಾಕಿ ಶೂಟ್ ಮಾಡೋಂಥ ಒಂದು ಸೀಕ್ವೆನ್ಸ್ ಇತ್ತು. ಸೊ ಅದರಲ್ಲಿ ಭಾಳ ಡೆಡಿಕೇಟೆಡ್ ಆಗಿ ಏನೋ ಒಂದು ಅಚೀವ್ ಮಾಡ್ಬೇಕಂತ ಒಂದು ಬಂದಿದ್ದಾರೆ. ಯಾಕಂದ್ರೆ ಅಲ್ಲಿ ಕಾಣ್ತಾ ಇತ್ತು. ಯಾಕಂದ್ರೆ ಸುಮ್ಮನೆ ಬಂದು ನಿರ್ಮಾಪಕರು ದುಡ್ಡು ಹಾಕ್ತಾರೆ, ಅವ್ರ ತಂದೆಯವರು ದುಡ್ಡು ಹಾಕ್ತಾರೆ, ಆರಾಮಾಗಿರ್ಬೋದು. ಬಟ್ he was like, ಇಲ್ಲ, ನಾನು ಚೆನ್ನಾಗಿ ಪರ್ಫಾರ್ಮ್ ಮಾಡಬೇಕು, ಚೆನ್ನಾಗಿ ಮಾಡ್ಬೇಕಂತಾನೆ ಬಂದು ಈ ಸಿನಿಮಾನ ಮಾಡ್ತಿದ್ದು ನಾನು ನೋಡಿದೆ. So all the very best ನಿಮಗೂ ಅಷ್ಟೇ. ಹಾಗೂ ಅಲ್ಫಿ ಅವರು, ಅವ್ರ ಜೊತೆನೂ ಒಂದು ಕಾಂಬಿನೇಷನ್ ಸೀನ್ ಇತ್ತು. I was happy to work with her. And YG Mahendran sir, I think it was a pleasure working with you. Sorry, it was a pleasure working with you because ಬರೀ ಚಿಕ್ಕ ವಯಸ್ಸಲ್ಲಿ ನಾವು ಅವ್ರ ಸಿನಿಮಾಗಳ ನೋಡ್ಕೊಂಡು.
ಟೀಸರ್ ಅನ್ನ ಲಾಂಚ್ ಮಾಡಿದ್ರು, ಜೊತೆಗೆ ನನ್ನ ಲಿರಿಕಲ್ ವಿಡಿಯೋ ಸಾಂಗ್ ಅನ್ನ ಕೂಡ ಲಾಂಚ್ ಮಾಡಿದ್ರು. Thank you sir, thank you very much. ನನ್ನ ಸಾಂಗ್ ಅಂದ್ರೆ ನನ್ನ ಮತ್ತೆ ವೀರನವರ ಒಂದು ರೊಮ್ಯಾಂಟಿಕ್ ಸಾಂಗ್ ಫೆಬ್ರವರಿ 14 ವ್ಯಾಲೆಂಟೈನ್ಸ್ ಡೇ ದಿನ ಲಿರಿಕಲ್ ವಿಡಿಯೋ ಸಾಂಗ್ ರಿಲೀಸ್ ಆಗ್ತಾ ಇದೆ. ಸೊ ಎಲ್ಲರೂ ಸ್ಟಾರ್ ಮ್ಯೂಸಿಕ್ ಆಡಿಯೋ ಚಾನೆಲ್ ಅಲ್ಲಿ ಅದನ್ನ ನೀವು ನೋಡಿ, ಅದನ್ನ ಶೇರ್ ಮಾಡಿ. ಫಸ್ಟ್ ಆಫ್ ಆಲ್ ನಾನು ಸಂತೋಷ್ ಸರ್ಗೆ thanks ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಸಂತೋಷ್ ಸರ್ ನನಗೆ ಕಾಲ್ ಮಾಡಿದಾಗ ಅವ್ರು ಹೇಳಿದ್ರು, ಅಂದ್ರೆ ಈ ಪಾತ್ರಕ್ಕೆ ಚೆನ್ನಾಗಿರೋರು ಅಥವಾ ಚೆನ್ನಾಗಿ ಆಕ್ಟ್ ಮಾಡೋರು ಕೂಡ ಸಿಗ್ಬೋದು, ಬಟ್ ಇಂಟರ್ವ್ಯೂಸ್ ಅಲ್ಲಿ ನಿಮ್ಮ ಮಾತು, ಪರ್ಸನಾಲಿಟಿ ನನ್ಗೆ ಅದು ಕೂಡ ಮ್ಯಾಟರ್ ಆಗುತ್ತೆ. ನಿಮ್ಗೆ ಏನೋ ಮಾಡಬೇಕು ಅನ್ನೋ ಒಂದು ಹಂಬಲ ಇದೆ, ಅದನ್ನ ನಾವು ನಿಮ್ಮ ಮಾತಲ್ಲಿ ಇಂಟರ್ವ್ಯೂನಲ್ಲಿ ನೋಡಿದ್ದೀನಿ. ಅದನ್ನ ನೋಟಿಸ್ ಮಾಡಿ ಸರ್ ನನಗೆ ಕಾಲ್ ಮಾಡಿ ಅವ್ರು ಮಾತಾಡಿದ್ದೆ ನಾನು ಅಲ್ಲಿ ಇನ್ಸ್ಪೈರ್ ಆದೆ. So thank you, thank you very much sir for this opportunity. ಒಂದು ಬ್ಯೂಟಿಫುಲ್ ಸಾಂಗ್ ಇದೆ, ತುಂಬಾ ಗ್ಲಾಮರ್ಸ್ ಆಗಿ ಕಾಣಿಸ್ಕೊಳ್ತೀನಿ. ಆ ಸಾಂಗಿಗೂ ಕೂಡ thanks. ಯಾಕಂದ್ರೆ ಗಣ್ಯರು ಮಾತಾಡುವಾಗ ಹೇಳ್ತಾ ಇದ್ರು, ಹಿಂದೆ ಪುಟ್ಟಣ್ಣ ಕಣಗಾಲ್ ಸರ್ ಇರ್ಬೋದು, ದೊಡ್ಡ ದೊಡ್ಡ ಮೇರು ನಿರ್ದೇಶಕರು ಎಷ್ಟು ಡಿಸಿಪ್ಲಿನ್ ಆಗಿರ್ತಾ ಇದ್ರು, ಆ ಒಂದು ಡಿಸಿಪ್ಲಿನ್ ಕಲಾವಿದರಿಗೆ ಎಷ್ಟು ಹೆಲ್ಪ್ ಆಗ್ತಾ ಇತ್ತು ಅಂತ. ಸೊ ಈ ಸಿನಿಮಾದಲ್ಲಿ ಅಂಥ ಒಬ್ಬ ಶಿಸ್ತಿನ ನಿರ್ದೇಶಕರು ನನಗೆ ಸಿಕ್ಕಿದ್ದಾರೆ. ಅವರ ಪ್ಯಾಷನ್ ಇರ್ಬೋದು ಅಥವಾ ಅವರ ಶಿಸ್ತಿರ್ಬೋದು, ಡಿಸಿಪ್ಲಿನ್ ನಮಗೆ ತುಂಬಾ ಕಲಿಸಿದೆ. ಬಹುಶಃ ಆ ಡಿಸಿಪ್ಲಿನ್ ಅವ್ರನ್ನ ಇನ್ನಷ್ಟು ಹೆಚ್ಚು ಎತ್ತರಕ್ಕೆ ಕರ್ಕೊಂಡು ಹೋಗುತ್ತೆ ಅಂತ ನನಗೆ ಅನ್ಸುತ್ತೆ. ಯಾಕಂದ್ರೆ 4 ಗಂಟೆ ಅಂದ್ರೆ 4 ಗಂಟೆ ಕರೆಕ್ಟ್ ಆಗಿರ್ಬೇಕು, ಒಂದ್ ನಿಮಿಷ ಆಚೆ ಈಚೆ ಆದ್ರೂ ನನಗೆ ಭಯ ಆಗ್ತಾ ಇತ್ತು. ಸೊ ಇವತ್ತು 3 ಓ ಕ್ಲಾಕ್ ಬನ್ನಿ ಅಂದ್ರೆ ನಾನು 2:45ಗೆ ಕೆಳಗಡೆ ಬಂದ್ಬಿಟ್ಟಿದ್ದೆ. ಅಂದ್ರೆ ಆ ಡಿಸಿಪ್ಲಿನ್ ಬೇಕು ನನಗೆ. ಅಂಥ ಒಬ್ಬ ಸ್ಟ್ರಿಕ್ಟ್ ನಿರ್ದೇಶಕರ ಜೊತೆ ಕೆಲಸ ಮಾಡೋದಕ್ಕೆ ಅವಕಾಶ ಸಿಗ್ಲಿ ಸಿಗ್ಲಿ ಅನ್ಕೊಂತಾ ಇದ್ದೆ, ಅದು ಈ ಸಿನಿಮಾದಲ್ಲಿ ಸಾಧ್ಯ ಆಗಿದೆ. ಅದ್ರ ಜೊತೆಗೆ ನನ್ನ ಸೀನು ಕೀರ್ತಿರಾಜ್ ಸರ್ ಜೊತೆಗೆ ಇರೋದು ನಿಜವಾಗ್ಲೂ ನಾನ್ ಪುಣ್ಯ ಮಾಡಿದ್ದೀನಿ. ಅವರ ಸಿನಿಮಾಗಳನ್ನ ನೋಡ್ಕೊಂಡು ಬೆಳೆದಿರೋರು ನಾವು. ಅವರ ಆಕ್ಟಿಂಗು ಅದ್ರ ಮುಂದೆ ನಾವು ನಿಲ್ಲೋದಕ್ಕೆ ಸಾಧ್ಯ ಆಗಲ್ಲ. ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡೋದಕ್ಕೆ, ಅವರು ನನ್ನ ತಂದೆ ಪಾತ್ರದಲ್ಲಿ ಅಭಿನಯಿಸಿರೋದು ನನ್ನ ಪುಣ್ಯ ಅಂತ ಹೇಳ್ಬೋದು. ಸರ್ ಹೇಳ್ತಾ ಇದ್ರು ತುಂಬಾ ಡೌನ್ ಟು ಅರ್ತ್ ಇದ್ದಾರೆ, ಅವರು ಬೆಳೀತಾರೆ ಅಂತ. ಅಷ್ಟೆಲ್ಲಾ ದಿಗ್ಗಜರು ಅಂದ್ರೆ ಅಷ್ಟು ಸಿನಿಮಾಗಳನ್ನ ಮಾಡಿ ಪ್ರೂವ್ ಮಾಡ್ಕೊಂಡು ಎಲ್ಲರ ಮನ್ಸನ್ನ ಗೆದ್ದಿದ್ದಾರೆ. ಕರ್ನಾಟಕ ಅಷ್ಟೇ ಅಲ್ಲ, ಬೇರೆ ಬೇರೆ ಲ್ಯಾಂಗ್ವೇಜ್ ಅಲ್ಲಿ ಅವರೇ ಅಷ್ಟು ಡೌನ್ ಟು ಅರ್ತ್ ಆಗಿರುವಾಗ ಅವರಿಂದ ನಾವು ಕಲಿಯೋದು ತುಂಬಾನೇ ಇದೆ. ಆ ಸೆಟ್ ಅಲ್ಲಿ ಅವ್ರು ಬಿಹೇವ್ ಮಾಡ್ತಾ ಇದ್ದಿದ್ದು ಅದನ್ನೆಲ್ಲ ನೋಡಿದಾಗ ನಿಜವಾಗ್ಲೂ ಆಶ್ಚರ್ಯ ಆಯ್ತು. ತುಂಬಾ ಫ್ರೆಂಡ್ಲಿ ಆಗಿರ್ತಿದ್ರು, ತುಂಬಾ ವಿಚಾರನ ಹೇಳ್ಕೊಡ್ತಾ ಇದ್ರು ನಮ್ಗೆ. ಇನ್ನೊಂದು, ಬಿಗ್ ಬಾಸ್ ಅಲ್ಲಿ ನಾನಷ್ಟು ಜೋರಾಗಿರೋದಕ್ಕೆ ಕಾರಣನೂ ಅವರು ಕೀರ್ತಿರಾಜ್ ಸರ್. ಧರ್ಮ ತರ ನೀನ್ ತುಂಬಾ ಒಳ್ಳೆಯವಳಾಗಿರ್ಬೇಡ, ಜೋರಾಗಿರು ಅಂತ ಹೇಳಿದ್ರು, ಅದಕ್ಕೆ ಅಷ್ಟು ಜೋರಾಗಿದ್ದೆ.
ಸೊ ವೀರನ್ ಅವರು ಕೂಡ ತುಂಬಾ ಡೆಡಿಕೇಟೆಡ್ ಆಕ್ಟರ್. ಅವ್ರ ಜೊತೆಗೆ ವರ್ಕ್ ಮಾಡಿದ್ದು ಕೂಡ ನಂಗೆ ತುಂಬಾ ಖುಷಿ ಆಯ್ತು. ಜೊತೆಗೆ ಶಿವಪ್ಪ ಸರ್ ತುಂಬಾ ಮಾರಲ್ ಸಪೋರ್ಟ್ ಮಾಡಿದ್ದಾರೆ ಟೀಮ್ಗೆ.